ನೀರಂತೂ ಇಟ್ಟು ನೋಡ್ರಿ ಸದ್ಯಕ್ಕೆ. ಸಣ್ಣನ ಕಟ್ಗೆ ಇಟ್ಟೀನಿ ರೀ, ಕಿಚ್ಚು ಭಾಳ ಐತಿ, ಅದೇ ಕಿಚ್ಚಿಗೆ ನೀರು ಕಾಯ್ತಾವೆ ಫ್ರೆಂಡ್ಸ. ಸೊ ಇವಾಗ ಏನು ಮಾಡನ್ರು ಮತ್ತು ಕೆಲಸನ? ಹುಡುಗರ್ದು ಊಟದ ಎಲ್ಲ ಆಗೈತೆ ನೋಡ್ರಿ ಫ್ರೆಂಡ್ಸ. ಈಗ ನೀರು ಕಾಯತನ ಒಂದು 10 ನಿಮಿಷ ಕುಂತ್ರ ಆಯಿತು. ಇಲ್ಲೇ ಹೊರಗಡೆ ತಂಪೈತ್ರಿ, ಭಾಳ ಮಸ್ತ್ ಅಂತ ಅನಿಸ್ತೈತಿ ಸದ್ಯಕ್ಕೆ. ಸೊ ಹಂಗೆ ನೋಡಿದ್ರಲ್ಲ ವಿಡಿಯೋ ಹೆಂಗೆ ಅನಿಸಿದ್ದು? ವಿಡಿಯೋ ಇಷ್ಟ ಇದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಆಮೇಲೆ ಹೋದ್ಲ ಮಮ್ಮಿ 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 ಅಂತ ಹೇಳಲ್ಲ ಕೇಳಲ್ರಿ, ಎಲ್ಲರೂ ಹೋಗ್ಬಿಡ್ತಾರೆ. ನನಗೆ ಒಟ್ಟು ಮಮ್ಮಿ ಕಣ್ಣು ಮುಂದೆ ಇರ್ಬೇಕು ಅಂದ್ರೆ ನನಗೆ ಖುಷಿ, ಇರ್ಲಿಕ್ಕಂದ್ರೆ ಎಲ್ಲಿ ಹೋಗೋಣ ನಂಗೆ ಅನ್ಸ್ಬಿಡ್ತ್ರಿ. ಮಮ್ಮಿ ಯಾಕಡೆ ಹೋದ್ರೆ ಮನಸ್ಸೇ ಬರಲ್ಲ. ಇವ್ರದ್ದು ಆಟ ನೋಡ್ರಿ ಹೆಂಗೆ ನಡ್ದೈತಿ. ಪಿಲ್ಲು ಬಿದ್ದನ ಕಾಲು ಹೊಡ್ಕೊಂಬಂದಾನ್ರಿ, ಮೊಣ್ಕಾಲು ಕೆತ್ಕೊಂಡಾನ ಎಲ್ಲಾನ, ಕೆಟ್ಟ ಉಡಾಳಾಗ್ಬಿಟ್ಟಾನ್ರಿ ಈಗ ರಾಜ್ಕುಮಾರ. ಕನ್ನಡ ಪುಸ್ತಕ ತೊಗೊಂಡು ಅದ್ರಾಗ ಒಂದು ಪೆನ್ನ ಪೆನ್ಸಿಲ್ ತೊಗೊಂಡು ಇಬ್ರು ಏನೇನ ಬರ್ಕೋತ ಕೂತಾರ್ರಿ. ಟಿವಿ ಹಚ್ಚೈತಿ, ಅವ್ನಿಗೆ ಪ್ಯಾನ್ ಬೇಕ್ರಿ, ತಣ್ಣಗೈತಿ ಮನೆ ವಾತಾವರಣ, ಥಂಡಿ ಬಿಡಾಕತ್ತದ ನಾ ಅಂದ್ರೆ ಇವ್ನಿಗೆ ಪ್ಯಾನ್ ಬೇಕಂತ್ರಿ. ಹಂಗಾಗಿ ಪ್ಯಾನ್ ಹಚ್ಕೊಟ್ಟಾಳ ಅವ್ವ. ಹೋಲ್ ಬಿಡೇವ ಏನಾಗತ್ತಂತೇಳಿ ಕಾರ್ಟೂನ್ ಹಚ್ಕೊಂಡು ಕೂತಾರ್ರಿ ಈಗ ಚಿಂಟು ಟಿವಿ ಹಚ್ಕೊಂಡು. ಎಲ್ಲ ಫೋಟೋಗಳು ನೋಡ್ರಿ ನಮ್ಮ ಮಮ್ಮಿ ಎಷ್ಟು ಚಂದ ಮಾಡಾಕ ನೋಡ್ರಿ. ಎಂಗೇಜ್ಮೆಂಟಿಂದು ನಾವು ಕೃಷ್ಣ ಜಲಾಶಯ ನೋಡೋಕೆ ಹೋಗಿದ್ರಿ. ಮಳೆ ಬಂದಾಗ ಕಂಡಪಟ್ಟಿ ಗೇಟ್ ಚಾಲು ಮಾಡಿದ್ರಿ, ಅವಾಗ ಮಸ್ತ್ ವ್ಯೂ ಐತ್ರಿ ನೋಡೋಕೆ, ಆವಾಗ ಹೋಗಿದ್ವಿ. ಇದು ನನ್ನ ಎಂಗೇಜ್ಮೆಂಟಿಂದ ರೀ. ಇದು ನನ್ನ ಕುಬ್ಸಿನ ಟೈಮ್ದಾಗ ನೋಡ್ರಿ. ರತ್ನಾಗ ನನಗೆ ಒಮ್ಮೆ ಕುಬ್ಸ ಮಾಡಿದ್ರು, ಒಂದೇ ನಮ್ಮನೆ ಸೀರೆ ತಂದು ನಮ್ಮ ಚಿಕ್ಕಮ್ಮ ನಮ್ಮ ಅಕ್ಕ. ಇದು ನಮ್ಮ ರತ್ನ ಎಂಗೇಜ್ಮೆಂಟ್ ರೀ. ಇದು ನನ್ನ ಎಂಗೇಜ್ಮೆಂಟಿಂದು, ಇದು ನನ್ನ ಮ್ಯಾಗಿಂದು ನನ್ನ ಎಂಗೇಜ್ಮೆಂಟಿಂದು ಈ ಯಾದಿ ಬದ್ಲಾಸಾಗ್ರಿ. ಇದು ಕೆಳಗಡೆ ಏನೈತಿ ನಮ್ಮ ರತ್ನನ ಎಂಗೇಜ್ಮೆಂಟ್ನಾಗ ಯಾದಿ ಬದ್ಲಾಸೋದು. ಇದು ನಮ್ಮ ಸೃಷ್ಟಿ ನೋಡ್ರಿ, ಇದು ಬಿಜಾಪುರ ಗೋಲ್ಗುಮಟಕ್ಕೆ ಹೋದಾಗಿನ ಫೋಟೋ. ಇದು ನನ್ನ ಎಂಗೇಜ್ಮೆಂಟಿಂದ ನೋಡ್ರಿ. ಇದು ಆಲಿಮಟ್ಟಿ ಗಾರ್ಡನ್ ಅಂದ್ರಿ ಫ್ರೆಂಡ್ಸ. ನಮ್ಮ ಅಮ್ಮನ ಅದಾಳ ನೋಡ್ರಿ, ಇಲ್ಲ ನಮ್ಮ ಅವ್ವನ ಅವ್ವ. ಈಕಿನ ನೋಡ್ರಿ ನಮ್ಮ ಅವ್ವನವ್ವ ಹೆಂಗದಳ. ಇದು ನಮ್ಮ ಸೃಷ್ಟಿ ಫಸ್ಟ್ ಬರ್ತಡೇ ರೀ, ಇದು ನಮ್ಮ ಮನ್ಯಾಗ ಮಾಡಿದ್ವಿ. ಇದು ನಮ್ಮ ಸ್ನೇಹ ಮತ್ತು ನಮ್ಮ ಖುಷಿ ನೋಡ್ರಿ ಫ್ರೆಂಡ್ಸ್, ಇಬ್ರು ಹೆಂಗದಾರ, ಎಷ್ಟು ಕ್ಯೂಟಾಗಿದ್ದಾರೆ. ನಮ್ಮ ಮಮ್ಮಿದ ಮಮ್ಮಿ ಇಲ್ಲದವ್ರು. ಇದು ನಮ್ಮ ಸಿಂಧೂರಿ, ಇದು ನಮ್ಮ ಅಕ್ಕ ನೋಡ್ರಿ. ಅವಾಗೆಲ್ಲ ಪ್ರತಿಭಾ ಕಾರಂಜಿ ಮಾಡ್ತಿದ್ರಲ್ಲ ಅವಾಗಿಂದ ಇದು ಫೋಟೋ. ಇದು ನನ್ನ ಮದುವೆ ಆಗಿ ಅದೇ 2 ತಿಂಗಳಾಗಿತ್ತು ರೀ ರೀಸೆಂಟಾಗಿ. ನಾವು ಆಲಿಮಟ್ಟಿ ಗಾರ್ಡನ್ ನೋಡೋಕೆ ಹೋಗಿದ್ದೀವಿ ಅವಾಗಿಂದಿದು. ನಮ್ಮ ಸುಂತಕ್ಕ ನೋಡ್ರಿ, ನಮ್ಮ ಚಿಕ್ಕಮ್ಮನ ಮಗಳು, ನಾನು ಸ್ಲಿಮ್ ಅದಿ ನೋಡ್ರಿ, ಎಷ್ಟು ವೈಟ್ ಅದಿನ ಅವಾಗ. ಸೃಷ್ಟಕ್ಕ ನೋಡ್ರಿ ಹೆಂಗದಾಳ, ಸರು ಚಿನ್ಯಾರಿ ಇವ ಸೃಷ್ಟಿಯರ್ ತಮ್ಮ. ಇದು ಬಾಗು. ಇದು ನಮ್ಮ ಸ್ನೇಹ ಮೇಡಮ್ ರೀ, ಕೃಷ್ಣಂದು ಫೋಟೋಸ್ ನೋಡ್ರಿ. ಇದು ಇಲ್ಲೇ ಐತಿ, ನಾನು ಅಲ್ಲೇ ಹುಡುಕಿ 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 ಎಲ್ಲಿ ಇಟ್ಟಿನಿ ನನಗೆ ಆಗ್ಬಿಟ್ಟೈತೆ ನೋಡ್ರಿ ಫ್ರೆಂಡ್ಸ. ಇದು ನಮ್ಮ ಸ್ನೇಹ ನೋಡ್ರಿ, ಎಷ್ಟು ಕ್ಯೂಟ್ ಅದಾಳ. ಭಾಳ ಬೆಳಗಿದ್ದಳ್ರಿ ಆಕಿ, ಇವತ್ತಿ ಉಂಡಿದ್ದಂಗೆ ಇದ್ಲು. ಹಿಂಗೆಲ್ಲ ಕಪ್ಪಾಗ್ಯಾಳ ನೋಡ್ರಿ. ಇದು ಜಗಳ ಮಾಡಿ ಅತ್ತು ಕರೆದು ಈ ಫೋಟೋ ತೆಗ್ಸ್ಕೊಂಬಂದಿದ್ದೀನಿ ರೀ ನಾನು ನಮ್ಮ ಯಜಮಾನ್ರ ಜೊತೆ. ಅವರು ಬ್ಯಾಡ ಅನ್ನೋರು, ನಮ್ಮ ತಕ್ಕೊಂಬರಮ್ಮ ನಾನು. ಹಾಗಾಗಿ ಅವಾಗೆಲ್ಲ ಅಷ್ಟಿಗೆ ತೆಗೆಸ್ಕೊಂಡಿದ್ರಿ. ಇದು ಎಷ್ಟು ಮೆಮೊರಿ ಐತ್ರಿ. ಇದೇ ಥರ ನಮ್ಮ ಪಿಲ್ಲೊಂದು ಮಾಡಿಸ್ಬೇಕಂತ ಎಷ್ಟು ಆಸೆ ಇತ್ತು. ದಾಳಿ ಹೊಡಿಲಿ ಲಾಕ್ಡೌನ್ ಒಂದು ಆಗಿಬಿಡ್ತು, ಅದ್ರಾಗ ಹೋಗೋದೇ ಆಗಲಿಲ್ಲ ರೀ ಫ್ರೆಂಡ್ಸ. ಇದು ನಮ್ಮ ಖುಷಿ ರೀ. ಇದು ನಾನು, ನಮ್ಮ ಅಕ್ಕ ನೋಡ್ರಿ. ಇದು ನಮ್ಮ ಅಕ್ಕ, ಇದು ನಾನು. ಭಾಳ ಹಳೆ ಮನೆ ಇದ್ದಾಗಿಂದ್ರಿ ಇದು. ನಮ್ಮ ಅವ್ವ ಮೂರ್ನಾಲ್ಕು ಸರಿ ಮನೆ ಬಿಚ್ಚಿ ಬಿಚ್ಚಿ ಕಟ್ಟಿಸ್ಯಾಳ್ರಿ. ಒಂದೊಂದು ಫೋಟೋದಾಗೂ ಒಂದೊಂದು ಮನೆ ಮೆಮೊರಿ ಅದಾವ ನಮ್ಗೆ. ನಾ ಹೆಂಗದ ನೋಡ್ರಿ, ಎಷ್ಟು ಕ್ಯೂಟಾಗದೀನಿ. ಬೋರ್ಮಾಳ ಹಾಕ್ಕೊಂಡಿನಿ. ಭಾಳ ಫ್ಯಾಷನ್ ಥರ ರೀ ನಂದು ಅವಾಗೆಲ್ಲ ಲೈಫ್ ಸ್ಟೈಲ. ಈಗೆಲ್ಲ ಸಿಂಪಲ್ ಸಾದಾ ಆಗ್ಬಿಟ್ಟಿನಿ. ಇದು ಚಿನ್ನೂ ರೀ. ಇದು ನಮ್ಮ ಅಕ್ಕನ ಮದುವೆ ನೋಡ್ರಿ. ನಮ್ಮ ಅಕ್ಕ ಭಾಳ ಸಣ್ಣಕ್ರಿ ಫ್ರೆಂಡ್ಸ್. ನಮ್ಮ ಮಾಮ ಭಾಳ ದೊಡ್ಡವ್ರು ವಯಸ್ಸಿನೊಳಗೆ. 13 ವರ್ಷಕ್ಕೆ ಮದುವೆ ಆಗೈತೆ ರೀ ನಮ್ಮ ಅಕ್ಕಂದು. ನೋಡಿದ್ರಲ್ಲ, ಈ ಥರ ಫೋಟೋಸ್ ಮೆಮೊರೀಸ್ ಅದಾವ್ರಿ. ಮತ್ತು ಈ ಕಡೆನೂ ಅದಾವ. ಓಪ ಬಂದಾಗ ಒಮ್ಮೊಮ್ಮೆ ಶೇರ್ ಮಾಡ್ಕೋತೀನಿ. ಭಾಳ ಮಂದಿ ಹೊಸಬ್ರು ಅದಿರಲ್ಲ. ಓ
ಹಾಕೊಳ್ಳೋದು ಆಯಿ ಕೊಡೋಣ.
ಆ
ಹಾಕೊಳ್ಳೋದು ಆಯಿ ಕೊಡೋಣ.
ಹಾಂ. ಏನು ಹಾಕೊಳೋದು? ಏ ಚಂದ ಕೇಳಲೇ ಅಪ್ಪ. ನಂದು ಕ್ಯಾಮ್ರಾ ಆನ್ ಮಾಡ್ದೆ ನಮ್ಮ ಪಿಲ್ಲೆ ಕಾಡ್ತಿದ್ದೀನಿ ರೀ. ಈಗ ನಮ್ಮ ಚೋಟ್ ಕಾಡಕತ್ತಾಳ. ಈಗ ಏನ್ರ ತಿನ್ನಾಕ ಕೊಡು ಅಂತಾಳ.
ಆಂಟಿ.
ತಾಳ ಮೈ ಎಲ್ಲಿ ತಕೊಂಡಾಳ ಅಮ್ಮ? ಮೈ ತಕೊಂಡಾಗ ಮಮ್ಮಿ ತಾಳಿ ಬಿಚ್ಚಿಟ್ಟಿರ್ತಾಳ್ರಿ. ಹಾಂ, ಹಾಕೊಳೋದು ಕೊಡು ಅಂದ್ರೆ ನಂಗೇನು ಗೊತ್ತಾಗಬೇಕು ಹೇಳ್ರಿ. ಹ್ಞೂ ಸರಿ. ಅಯ್ಯಯ್ಯ, ಮುತ್ತೆ ಲಗ್ನ ಮಾಡ್ಕೊಂಡು. ಆ ಎಲ್ಲಿದ ಎಲ್ಲಿ ಹಂಗತಿ ಮಾಡ್ಕೊಂಡು ಹೋಗ್ಬೇಡ, ಬಂಗಾರದದು. ಏ ಹೋಗ್ ಸ್ನೇಹ, ಕೊಟ್ಟು ಹೋಗ್. ನಮ್ಮ ಮನ್ಯಾಗ ನಮ್ಮ ವಂಶದಾಗ ನಾವು 5 ಮಂದಿ ಹೆಣ್ಮಕ್ಳು ಇದೇವ್ರಿ. ಈಕಿ ನಮ್ಮ ದೊಡ್ಡ ಅಕ್ಕ, ನಮ್ಮ ಅಪ್ಪನ ಅಣ್ಣನ ಮಗಳು ಗಂಗು ಅಕ್ಕ, ನಮ್ಮ ಅಕ್ಕ, ನಾನು, ನಮ್ಮ ರತ್ನ, ನಮ್ಮ ಸರು. ಆಮೇಲೆ ಇದು ನನ್ನ ಕುಬ್ಶಿನ ಅಂದರಿ. ನಮ್ಮ ಸುಂತಕ್ಕ ನೋಡ್ರಿ, ಮೊನ್ನೆ ಊರಿಗೆ ಹೋಗಿದ್ವಲ್ಲ. ಇದು ರತ್ನ ನೋಡ್ರಿ, 7 ತಿಂಗ್ಳು ಪ್ರೆಗ್ನೆಂಟ, ನಾ 5 ತಿಂಗಳು ಪ್ರೆಗ್ನೆಂಟ. ನಮ್ಮ ಸರು, ನಮ್ಮ ರತ್ನ ಮತ್ತು ನಾನು, ಮಮ್ಮಿ ಮತ್ತು ಸರು, ಇವೆಲ್ಲ ನಮ್ಮದು ಫೋಟೋ ನೋಡ್ರಿ, ಪಾಸ್ಪೋರ್ಟ್ ಸೈಜಿಂದು. ಎಷ್ಟು ಕ್ಯೂಟ್ ಅದಿ ನೋಡ್ರಿ ಅವಾಗೆಲ್ಲ. ಹಳೆ ನೆನಪುಗಳು ನೆನಪಿಸೋದು ಒಂದು ನಮ್ಮ ಮದುವೆ ಆಲ್ಬಮ್ ಇಲ್ಲ ಫೋಟೋ, ಇವೆಲ್ಲ ಕೂಡ ನಮ್ಮ ನೆನಪುಗಳನ್ನು ಮೆಲುಕು ಹಾಕ್ತಾವ್ರಿ. ಅಲ್ಲಿಂದ ನೋಡ್ರಿ ರತ್ನ, ರತ್ನನ ಗಂಡಂದು, ಸರು, ರತ್ನನ ಪ್ರೆಗ್ನೆನ್ಸಿ, ಫಸ್ಟ್ ಪ್ರೆಗ್ನೆನ್ಸಿ ಫೋಟೋ, ಆಮೇಲೆ ಮಮ್ಮಿ ಪಪ್ಪ. ಆ ಥರ ಫಸ್ಟ್ ಪ್ರೆಗ್ನೆನ್ಸಿ ಫೋಟೋ ನನಗೆ ತೆಗೆಸ್ಕೋಬೇಕಂತ ಆಸೆ ಇತ್ತು, ಆಗಲೇ ಇಲ್ಲ ನೋಡ್ರಿ. ಇದು ನಮ್ಮ ರತ್ನ ಅಂದ್ರೆ ಈ ಥರ ನನಗೂ ತೆಗೆಸ್ಕೋಬೇಕನ್ನೋದು ಆಸೆ ಇತ್ತು. ನನ್ನ ಹೆಣೆ ಬೇರೆ ಕೆಟ್ಟೈತ್ರಿ ಅವಾಗ, ನನಗೆ ಆ ಥರ ತೆಗೆಸ್ಕೊಳಕ್ಕಾಗಲೇ ಇಲ್ಲ.
ಅವಾಗೆಲ್ಲ ನನಗೆ ಗ್ರಹಗತಿ ಸರಿನೇ ಇದ್ದಿದ್ದಿಲ್ಲ ನನ್ನ ಲೈಫ್ನೊಳಗೆ. ಏನು ಮಾಡ್ತೀರಿ? ಮೆತ್ತನ್ ಬಿಸಿ ರೊಟ್ಟಿ ರೀ, ಜೋಳದ ರೊಟ್ಟಿ, ಬೆಂಡೆಕಾಯಿ ಪಲ್ಯ ಮತ್ತು ಕೆಂಪು ಚಟ್ನಿ ನೋಡಿರಿ. ನಾ ಮಾಡ್ಕೊಂಬಂದಿದ್ದು ಕೆಂಪು ಚಟ್ನಿ ಮತ್ತು ಎಣ್ಣೆ. ಈ ಥರ ಊಟ ಮಾಡಿದ್ರಿ ಮಸ್ತು ರುಚಿ ರೀ. ಲಗೂಟ ಹಸಿವೂ ಆಗಂಗಿಲ್ಲ ರೀ ಫ್ರೆಂಡ್ಸ್. ಬರ್ರಿ ಊಟ ಮಾಡೋಣ ಅಂತ. ನಮ್ಮ ಮನ್ಯಾಗಂತ್ರಿ ಡೈರೆಕ್ಟ್ ಊಟನೇ ನೋಡ್ರಿ. ಅನ್ನ ಮತ್ತು ಟಮಟಿ ಸಾರು ಐತಿ. ಮ್ಯಾಗ ಊಟ ಮಾಡಕ ಹೋಗ್ಬೇಕಾಗ್ತಾಳ್ರಿ. ಬಿಸಿನ ಊಟ ಮಾಡ್ಬಿಡು, ಮತ್ತೆ ಆಮೇಲೆ ಮೈ ತಗೊಂಡಂತೇಳಿ. ನೋಡಿದ್ರಲ್ಲ, ಈ ವಿಡಿಯೋ ಹೆಂಗೆ ಅನ್ಸುತ್ತೆ? ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ನಿಮ್ಮ ಮನೆಗೆ ಏನು ಅಡುಗೆ ಮಾಡಿರಿ, ಏನು ಅಷ್ಟ ಮಾಡಿರಿ, ಸಾಧ್ಯ ಆದ್ರೆ ಕಮೆಂಟ್ ಮಾಡಿ ಹೇಳ್ರಿ. ವಿಡಿಯೋದ ಬಗ್ಗೆ ಅಭಿಪ್ರಾಯನ ಖಂಡಿತವಾಗ್ಲೂ ತಿಳಿಸ್ರಿ. ಇಷ್ಟ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್. ಹಾಯ್ ರೀ ಎಲ್ಲರಿಗೂ ನಮಸ್ಕಾರ ರೀ friends, welcome back to my channel. ಹೇಗಿದ್ರಪ್ಪ ಎಲ್ಲರೂ? ಹೊಸರು ಆರಾಮದಿರ ಅಂತ ಅನ್ಕೋತೀನಿ ನೋಡ್ರಿ. ನಾವು ಕೂಡ ಆರಾಮದೀವಿ. ತವ್ರ ಮನ್ಯಾಗ ಎಂಜಾಯ್ ಮಾಡಕತ್ತೀವಿ. ನಮ್ಮ ಚೋಟು ಮರಿಗೆ ಬೋವು ಬಿದ್ದಾವಂತ್ರಿ ತಲ್ಯಾಗ. ಅದಕ್ಕೆ ಒಂದು ಕಾಣವಲ್ವಲ್ಲವ ಅಂತ ನಾನು ಅನ್ನಕತ್ತೀನಿ. ಒಂದ ಕೈಲೇ ಎತ್ತಾಳ ನೋಡ್ರಿ. ಇಟ್ಟದಾಳ ಇಟ್ಟು, ಇಟ್ಟದಾಳ ಇಟ್ಟು ಪಾವ್ ಸೇರ. ಬೋವು ಕಾಣಲ್ಲವ ಅಂತ ನಾ ಅಂತೀನಿ, ಬಿಸ್ಲ ಕಾಣಲ್ಲ ಅಂತ ಅವ್ನ ನೆರಳ ಕಾಣ್ತಾವಂತ. ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದಂಕರು ಮರ್ಯಾದಕ್ಕೆ ಹೋಗ್ಬೇಡ್ರಿ. ಹೇಳೋ ಚೋಟಕ್ಕೆ ನೀನು ಮಾತಾಡ, ಎಲ್ಲರಿಗೂ ಕೂಡ ಹಾಯ್ ಮಾಡು. ಚೋಟಿ ಮಾತಾಡವ್ವ. ಹಾಯ್ ಫ್ರೆಂಡ್ಸ್. ಚಂದಾಗ ಮಾತಾಡ್ಬೇಕು. ಹಾಯ್ ಫ್ರೆಂಡ್ಸ್ ಅನ್ನು.
ಅನ್ನು.
ಮಾತಾಡು ಹೋಗವ್ವ, ನೀ ಮಾತಾಡಲ್ಲ.
ಮಮ್ಮಿ, माझं नाव तिला बोल म्हण.
ಏ ಅಪ್ಪ ರಾಜ್ಕುಮಾರ, ಈ ಕಡೆ ಬಾ ಅಂದ್ರ ಯಾರಿಗೆ?
ಚೋಟಿಗೆ.
ಅಕ್ಕನ ಹೆಸ್ರೇನು? ಅಕ್ಕನ ಹೆಸ್ರೇನು ಹೇಳ್ಬೇಕು. ಸರಿ ಹೋಗ್, ನನ್ನ ಮ್ಯಾಗ ಕುಂಟ್ರ ಬಿಡು. ಹೋಗ್ ಹೋಗ್. ಸರಿ, ನಿನಗೇನು ಚಾಕ್ಲೇಟ್ ತರಲ್ಲ, ಏನೂ ತರಲ್ಲ. ಸರಿ ನಡಿ, ನೀ ಮಾತಾಡಲ್ಲ ಏನಿಲ್ಲ, ಹೋಗ್. ಹೇಳು, ಏನು ನಿನ್ನ ಹೆಸರು?
ಸೌಮ್ಯ.
ಹಾಂ, ಅಕ್ಕನ ಹೆಸರು ಏನು?
ಎಲ್ಲರೂ ಅಕ್ಕ ಅಂತಾರೆ.
ಕೇಳ್ದೇವ, ಅಕ್ಕನ ಹೆಸರು ಏನಂದ್ರೆ ಎಲ್ಲರೂ ಅಕ್ಕ ಅಂತಾರಂತ. ಮತ್ತು ನಾ ಏನು ಕರಿತೀನಿ ಹೇಳು? ನಾ ಏನು ಕರಿತೀನಿ ಅಕ್ಕಿ?
ಅಕ್ಕ ಕರೀತಿ.
ನಾ ಅಕ್ಕ ಅಂತೀನಿ ಆಕಿಗೆ? ಇಲ್ಲ. ಹೇಳ, ಆಕಿನ ಹೆಸರು ಏನ ಹೇಳು.
ನೀನು ಏನು?
ನಾನು ನಿನಗೆ ಕೇಳಕತ್ತೀನಿ. ಆಕಿನ ಹೆಸರು ಏನು ಹೇಳು. ಹ್ಞೂ, ಹೇಳು.
ದೀದಿ ಎತ್ತಿನ.
ಈಗ ಆಕಿನ ಹೆಸರೇ ಕೇಳೋ ಒಳಗಳಕಿ. ಆಕಿಗೆ ಅನ್ನಕ್ ಬರಲ್ಲಾಗೈತ್ರಿ. ಅದು ಮೈನಸ್ ಪಾಯಿಂಟ್. ಆಕಿ ತೋರಿಸ್ಕೊಡಲ್ಲ ಈಗ ನೋಡಿ. ಎಲ್ಲರೂ ಅಕ್ಕ ಅಂತ. ಎಲ್ಲರೂ ಅಕ್ಕ ಅಂತಾರೆ, ಅಕ್ಕ ಅಂತಾರೆ, ಅಕ್ಕನ ಅಂತಾರೆ.
ಏನಂತಾಳಕ್ಕ? ಚೋಟಿ ಅಣ್ಣ, ಏನು ನನ್ನ ಹೆಸರು?
ಅವ ನೋಡ್ರಿ ಟಮಾಟೆ ಹಣ್ಣು ಹೆಂಗ್ ತಿನ್ನಕತ್ತಾನ ಹುಚ್ಚ.
ಚೋಟಿ, ಈ ಸದ್ದ ಮಮ್ಮಿ ಕಿಂಡ್ರ ಜೊತೆ ತರಿಸ, ನಿಂಗೆ ಕೊಡಿಸ್ತೀನಿ ನೋಡದೆ ಚೋಟಿ.
ಕೈ ನೋಡಮರ ನೋಡೋದು ಹೆಂಗಾಗೈತಿ ಅವು.
ನನ್ ಕೊಡಿಸ್ತೀನಿ ನೋಡು. ಕೊಡಿಸೋದಿಲ್ಲ.
ಚುರ್ ಚುರ್ ಅನ್ನಲಾಗೈತೆ ಅನ್ನೋದು ಕೈ ಬಳ್ಳು. ಟಮಾಟೆ ಯಾರು ಹೆಚ್ಕೊಟ್ರಿ ನಿನಗೆ?
ಇದು ಖಾಲಿ.
ನಿನಗೆ ಹೆಚ್ಚಿದನ ಅರ್ಧ ಇಟ್ಟಿವಿ, ಅವ ತಗೊಂಡ.
ಚೋಟು, ನನ್ನ ಹೆಸರು ಏನ?
ಎಲ್ಲರೂ ಅಕ್ಕ ಅಂತಾರ, ನಿನ್ನ ಹೆಸರು ಅಕ್ಕ ಐತಿ.
ಚೋಟಿ.
ಹೌದಿಲ್ಲ?
ನಾನು ಅಕ್ಕ ಅಂತ.
ನೀನ್ ಅಕ್ಕ ಅಂದು ನಾ ಏನಂತೀನಿ?
ನೀನು ಅಕ್ಕ ಅಂತ.
ಮಾತ್ನ್ಯಾಗ ಒಟ್ಟ ಯಾರನ್ನೂ ಮೀರ್ಸಂಗಿಲ್ಲ ನೋಡ್ರಿ ನಮ್ಮ ಚೋಟಿ. ಈಕಿನ ಮುಂದೆ ಯಾರು ಮಾತಾಡಂಗೆ ಇಲ್ಲ, ಹೌದಿಲ್ಲ?
ಚೋಟು.
ಇಟ್ಟದಾಳ್ರಿ. ಅವ್ರ ಅವ್ನ ನೆನ್ಸಲ್ಲ, ಅವ್ರ ಅಪ್ಪನ ನೆನ್ಸಲ್ಲ, ಯಾರನ್ನೂ ನೆನ್ಸಲ್ಲ.
ನಾನು ನಾನು ಮಮ್ಮಿ.
ಫೋನ್ದಾಗ ಮಾತಾಡಿದ್ರೆ ಅಷ್ಟೇ ಸ್ವಲ್ಪ ಇದು ಮಾಡ್ಕೊತಾಳ. ಅದನ್ನ ಬಿಟ್ರ ಎಲ್ಲಿ ಹೋಗುತ್ತ ಚೋಟ್ ಮೆಣಸಿನ್ಕಾಯಿ ಜವಾರಿ ಮೆಕ್ಕಿಕಾಯಿ ಅವ್ರ ಮನ್ಯಾಗ ಸೆಟ್ಲ್ ಆಗಿಬಿಡ್ತಾಳ್ರಿ. ಇರ್ಲಾರ್ದವ್ರನ್ನ ನೆನ್ಸಲ್ರಿ, ಇದ್ದವ್ರನ್ನಂತೂ ಬಿಟ್ಟು ಕೊಡಲ್ಲ. ಭಾಳ ಅವ್ರಿಗೆ ಪ್ರೀತಿ ಉಕ್ಕಂಗ ಮಾತಾಡ್ತಾಳ, ಹೌದಿಲ್ಲವ? ನನಗೆ ನೋಡ್ರಿ, ನನ್ನ ದೊಡ್ಡ ಮಮ್ಮಿ ನಂಗೆ ಚಾಕ್ಲೇಟ್ ತಂದು ಕೊಡು, ಹ್ಯಾಪಿ ಬರ್ಡೇ ತಂದು ಕೊಡು ಅಂತಾಳ್ರಿ. ಹ್ಯಾಪಿ ಬರ್ಡೇ ಅಂದ್ರೆ ಅದು ಕೇಕ್. ಸಂಜೆಗೆ ಹೋಗಿ ತರ್ತಿದ್ವಿ. ನಿಮ್ಮಮ್ಮ ಮತ್ತೇನೋ ಕೆಲಸ ಐತಂತ ಹೊರಗೆ ಹೋದ್ಲು. ಇವತ್ತು ಒಂದು ಸ್ವಲ್ಪ ಶಾಪಿಂಗ್ ಅದು ಮಾಡ್ಕೊಂಡ್ ಬರ್ಬೇಕಂತ ಅನ್ಕೊಂಡಿದ್ದೀವಿ ರೀ ಫ್ರೆಂಡ್ಸ. ಏನೋ ಅಚಾನಕ್ ಕೆಲಸ ಬಂತು, ಹಂಗಾಗಿ ಅವ್ರು ಸ್ವಲ್ಪ ಪಂಚಾಯತಿಗೆ ಹೋದ್ರು. ಏ ಅಲ್ಲಿ ಕಟ್ಟಿ ಮ್ಯಾಗ ಕೂತಂಗೆ ಮಾವಡಾಕಿ ಬಿದ್ದಾಳ ಮಾತ. ನನ್ನ ಮಗನಂತರ ಇಡೋದಾಗಲಾಗೈತೆ ನೋಡ್ರಿ ಪಿಲ್ಲನ.
ಚೋಟಿ, ನನ್ನ ಹೆಸರೇನು?
ಓಕೆ, ಮತ್ತೆ ಸಿಗೋಣ.
ಪಿಲ್ಯ.
ನಮ್ಮ ಸೃಷ್ಟಿ ನೋಡ್ರಿ, ಚೂಡಾದೊಳಗೆ ಟಮಾಟಿ ಉಳ್ಳಾಗಡ್ಡಿ ಹಾಕ್ಯಾಳ, ಮಸ್ತ್ ಟೇಸ್ಟಿಯಾಗಿ ಆಗ್ತದೆ ನೋಡ್ರಿ. ಮಧ್ಯಾಹ್ನ ಟೈಮಿಗೆ ಈ ಥರ ತಿನ್ನಕ್ಕೆ ಮನಸ್ಸು ಬರ್ತೈತಿ. ಅದಕ್ಕೂ ಮೂಡಿರ್ಬೇಕು ನೋಡ್ರಿ ತಿನ್ನಕ್ಕೆ.
ಅಕ್ಕ, ಹಾಡಗಳು ಹಚ್ಚ.
ಮಸ್ತಾಗಿ ಘಮ ಘಮ ಅನ್ನಕತ್ತಾವ ನೋಡ್ರಿ ಟಮಾಟಿ. ಈ ಟಮಾಟಿ ಇನ್ನೊಂದು ಹಾಕಿರ್ ಬರ್ತಿತ್ತಮ್ಮ.
ಭಾಳ ಆಗಬಾರ್ದು.
ಹಿಂಗೆ
ನಾ ತಿನ್ನಲ್ಲ, ಅದು ಸ್ವಲ್ಪ ಹಾಕಿನಿ.
ಸೇಗವ
ಮತ್ತೆ ಉಳ್ಳಾಗಡ್ಡಿನ ತಿಂತೀಯೇನು?
ಬಾರ ಚೋಟು ಬಾ. ಒಟ್ಟು ಇಬ್ರು ಒಂದ ಕಡೆ ಇರ್ಬೇಡ್ರಿ, ಇಬ್ರು ಬೇರೆ ಬೇರೆ ಕಡೆ ಇರ್ರಿ ನೀವು. ನೀವಿಬ್ರು ಭಾಳ ಡೇಂಜರ್ ಅದಿರಿ. ಬಾ ಪಿಲ್ಯ ಚೋಟು, ಸರಿ ಕಡೆ ಬಾ
ಅದೇ ತಿನ್ನಿ.
ಅಂತ ದೇವನಂತ ಟಮಾಟೆ ತೊಗೊಂಡು ತಿನ್ಕೋತ ನಿಂತ ನೋಡ್ರಿ.
ಮುಚ್ಚಿನ ರಾತ್ರಿ.
ಯಾಕ ಸಾಕನ್ ಮೈಯಂದು ಏನವ
ಆಂಟಿ, ನಾನು ಚೇತಕ ಮನ್ಯಾಗ ಕೈ ಹಚ್ಕೊಂಡಿದ್ದೆ.
ಏನು ಮಾಡ್ಕೊಂಬಂದಿದ್ದಿ?
ಚೇತಕ ಮನ್ಯಾಗ ಕೈ ಹಿಡ್ಕೊಂಡ್ ಬಂದಿದ್ದೆ.
ಯಾರ ಮನ್ಯಾಗ?
ಚೇತಕ ಮನ್ಯಾಗ.
ಚೇತಕ್ಕ? ಶ್ವೇತಾ?
ಅಲ್ಲ.
ಚೈತ್ರ.
ಚೈತ್ರ. ಮತ್ತು ಚೇತ ಚೇತ ಅಂದ್ರೆ ನನಗೇನು ಗೊತ್ತಾಗ್ಬೇಕು? ಅಯ್ಯವ್ವ ಸುಬ್ಬವ್ವ
ಅಕ್ಕ, ಮತ್ತೆ ರಾತ್ರಿ ಹತ್ತಂಜರ
ಚೋಡ ತಿನ್ನಂಬರ್ರಿ. ಶಾರಮ್ಮ ನಮ್ಮನ್ನ ಹೆಂಗೆ ಮಾಡ್ತಿದ್ಲು ಕೇಳು, ನಮ್ಗೆ ಹೆಂಗೆ ಕುಂಡ್ರಸ್ತಿದ್ಲ ಅಭ್ಯಾಸಕ್ಕ?
ಅನ್ನ ತಗೋಬೇಕು, ಕೈಯಾಗ ಹಿಡ್ಕೋಬೇಕು. ಎಷ್ಟೆಲ್ಲ ಹಾಳಾಗುತ್ತದ.
ಆಯವ್ವ ನೀ ಹೆಂಗೆ ಕುಂಡ್ರಸ್ತಿದ್ ನಮ್ಗೆ ಅಭ್ಯಾಸಕ್ಕ?
ಹೆಂಗ್ ಕುಂದಿರ್ತಿದೆ?
ಆ ಮೂಲಿಗೊಬ್ಬಾಕಿ, ಈ ಮೂಲಿಗೊಬ್ಬಾಕಿ, ಒಬ್ರನ್ನೊಬ್ರು ನೋಡ್ಬಾರ್ದು, ಒಬ್ರನ್ನೊಬ್ರು ಮಾತಾಡಬಾರ್ದು.
ತಾಯಿ, ಇದು
ಹ್ಞೂ.
ಎಲ್ಲಾರು.
ಇಲ್ಲ, ಅಭ್ಯಾಸ ಮಾಡಾಕ.
ಒಡೆದು ಕುಂಡ್ರಸ್ತಿದ್, ಒಡೆದು ಕುಂದ್ರಸ್ತಿದ್ದೆ ಅಂತ ಅಭ್ಯಾಸಕ್ಕೆ.
ನಾನು ಕೆಲಸ ಮಾಡ್ತಿದ್ದೆ ಓ. ಅಭ್ಯಾಸ ಮಾಡಕ್ ಹಚ್ಚಿ ನಾನು ಕೆಲಸ ಮಾಡ್ತಿದ್ದೆ.
ನೋಡಿ ಬರೆದು ಬಿಟ್ರ.
ಅಯ್ಯೋ.
ಅವ್ರು ಹೆಂಗಾರ ಬರೀಲಿ, ನನ್ಗ ಗೊತ್ತಿಲ್ಲ ಬರೀದು. ಒಟ್ಟ ಬರೀರಿ ಅಂತ ಹಚ್ತಿದ್ದೆ ಅಷ್ಟೇ. ಬರೀ.
ಮೊಮ್ಮಗಳು ಮಸ್ತಾಗಿ ಬಟಾಟೆ ಫ್ರೈ ಮಾಡಿಕೊಟ್ಟಾಳ್ರಿ.
ನೋಡಿ,
ಈಗ ಈಟಿಂಗ್.
ಈ ಬಟಾಟಿ ಫ್ರೈ ಅಂತೇಳಿ ಸೂಪರ್ ನೋಡ್ರಿ, ಒಂದು ನಂಬರು. ತಿನ್ನಾಕತ್ತೀವಿ, ಎಲ್ಲರೂ ಬರ್ರಿ.
ಚುಟ್ಟಿ ಅಕ್ಕ, ಎಷ್ಟು ಬಟಾಟೆ ಹೋಳಿದಿ?
ನಾಲ್ಕು ಬಟಾಟಿ.
4 ಬಟಾಟೆ ಮಾಡ್ಯಾಳಂತ್ರಿ ನಮ್ಮ ಹುಡುಗಿ. ಇಲ್ಲೆಲ್ಲ ಮೊದಲ ಬಟಾಟೆ ತೊಳೆದು ಮ್ಯಾಗಿನ ಸೊಪ್ಪಿ ಸುಲಿತಿಮೋ ನೀನು? ಮ್ಯಾಗಿನ ಸೊಪ್ಪಿ ಸುಲಿದು ಕಟ್ ಮಾಡ್ತಾಳ್ರಿ ಅವನ್ನ. ದೊಡ್ಡ ದೊಡ್ಡ ಆಗ್ಬೇಕ್ರಿ ಇದಕ್ಕೆ ಬಟಾಟೆ, ಅಂದ್ರೆ ಮಸ್ತ್ ಆಗ್ತಾವ. ಸಣ್ಣ ಸಣ್ಣ ಆದ್ರೆ ಈ ಥರ ಪೀಸ್ ಆಗ್ತಾವ, ದೊಡ್ಡವು ಆದ್ರೆ ಈ ಥರ ಮಸ್ತ್ ಆಗ್ತಾವ ರೀ. ಒಂದು ಮೂರ್ನಾಲ್ಕು ತಿಂದ್ಬಿಟ್ರೆ ಹೊಟ್ಟೆ ತುಂಬಿಡ್ತೈತಿ. ದೊಡ್ಡ ಸಣ್ಣ ಹಂಗೆ ಮಿಕ್ಸ್ ಇದ್ದೇ ಇರ್ತಾವ್ರಿ. ಇದಂತೂ ಮಸ್ತ್ ಆಗೈತಿ ನೋಡ್ರಿ ಇದು ಬ್ಯಾಚ್. ಇದ್ರ ಒತ್ತಿದಂಗೆ ಒತ್ತಿದಂಗೆ ಆಗ್ಬೇಕ್ರಿ, ಅಂದ್ರೆ ಅದು ಟೇಸ್ಟ್ ಡಬಲ್ ಆಗ್ಬಿಡ್ತೈತಿ ನೋಡ್ರಿ ಫ್ರೆಂಡ್ಸ್. ನಮ್ಮ ಚುಟ್ಟಿ ಮರಿ ಮಸ್ತ್ ಮಾಡಾತಾಳ್ರಿ ಸದ್ಯಕ್ಕೆ. ಹೆಣ್ಣು ಹುಡುಗಿಯರು ದೊಡ್ಡವ್ರಾಗೋದು ತಡನೇ ಇಡಂಗಿಲ್ಲ ನೋಡ್ರಿ. ಚುಟ್ಟಿ ಸಣ್ಣಕ್ಕಿದ್ದಾಗ ಒಂದಿನ ಗಟ್ಟಿ ಜೀವ ತಿಂದ್ಬಿಟ್ಟಿದ್ರಿ ನನಗೆ ನಮ್ಮ ಅವ್ಗ. ನಮ್ಮವ್ವ ಎದಕ್ಕೆ ಅಂದಳ್ರಿ, ನೋಡು ನಾ ಎಷ್ಟ್ ಚಂದ ಅದೀನಿ ಅಂತೇನ ಅಂದಿದ್ರಿ. ಚಂದದಿ ಸಣ್ಣಕದಿ ಏನು ಅಂದಿದ್ದಿಡ್ರಿ. ಆ ಡೈಲಾಗಿನ ಕಿವ್ಯಾಗ ಏನಾಗಂತ ಅನ್ಸಕತ್ತೈತಿ. ಯವ್ವ, ಅವತ್ತಿನ ದಿನ ಭಾಳ ಕಾಡಿಸ್ಬಿಟ್ಟಿದ್ಲು ನಮ್ಮ ಸೃಷ್ಟಕ್ಕ.
ಬರ್ತಾವ್ ನೋಡಿ, ಎಲ್ಲರೂ ತಿಂತೀವಿ ತಗೋ.
ಅವತ್ತಿಂದ ಮೆಮೊರಿ ಇನ್ನೂ ಹೋಗಿಲ್ಲ ನನಗೆ. ಆಲ್ರೆಡಿ ಮಗಳು ಇಷ್ಟು ಎತ್ತರಕ್ಕೆ ಬೆಳೆದು ನಿಂತು ಬಿಟ್ಲು ನೋಡ್ರಿ. ನಮ್ಗೆ ಅಂಟಿದರಿಗೆ ಕುಂದ್ರಿಸಿ ಮಾಡಿ ಹಾಕಂಗೆ ಆಗ್ಬಿಟ್ಟು ನೋಡ್ರಿ ಫ್ರೆಂಡ್ಸ. ನಾವು ಹೆಂಗೆ ಬೆಳೆದ್ವಿ, ದೊಡ್ಡವರಾದ್ವಿ, ನಮ್ಮ ಮಕ್ಕಳು ಹಂಗೆ ನಮ್ಮ ಥರನೇ ಬೆಳವಣಿಗೆ ರೀ. ಇನ್ನು ಸೃಷ್ಟಿಕಿನ್ನ ಭಾಗ್ಯ ಭಾಳ ಬೆಳವಣಿಗೆ ಅದಾಳ್ರಿ. ಮೈ ಕೈಲೆ ವಯಸ್ಸು ಸಣ್ಣದು ಆರ ನೋಡಕ್ಕೆ ಜಾಸ್ತಿ ದೊಡ್ಡ ಕಣ್ಣಾಗ ಕಾಣಿಸ್ತಾಳ. ನಮ್ಮ ಥರ ಜೋಡೆಲ್ಲೇ ಬಂತಾರಲ್ಲ ಆ ಥರ ರೀ ಫ್ರೆಂಡ್ಸ್. ಅಂಬಲ್ ಮೈ ಏನವ ನಿಂದೇನು, ಈಕಿನ ಹಂಗೆ ಬರ್ತಾವ ನೋಡ್ರಿ ಸ್ನೇಹನು. ಮೊದಲೆಲ್ಲ ಹೆಂಗೆ ಸೊಡ್ಸ್ ತಿನ್ ಬರ್ರಿ ನಮ್ಮ ಸೃಷ್ಟಕ್ಕೆ ಮಾಡ್ಕೊಡ್ತಾ.
ಎಲ್ರು ಬಟಾಟಿ ಫ್ರೈ ತಿನ್ ಬರ್ರಿ.
ಸ್ನೇಹನು ಈಗ ಒಂದೆರಡು ವರ್ಷದಿಂದ ಬಾಡಿಗೆ ಮನೆಗೆ ಹೋದ್ಮ್ಯಾಗೇನೆ ಎಷ್ಟು ತೆಳ್ಳಗದಿಡ್ರಿ, ಎಲ್ಲರೂ ಬೈಯಾರು ಊಟ ಉಂತಾಳ ಇಲ್ಲಕ್ಕೆ ಅಂತೇಳಿ. ಈಗ ಆಲ್ರೆಡಿ ಈಗ ನೋಡ್ರಿ ಬೆಳವಣಿಗೆ ಅದಾಡ್ರಿ ಆಕಿ. ಯಾಕಂದ್ರೆ ಅವ್ರ ಮನೆಗೂ ನಮ್ಮ ಮನೆಯವರು ಎತ್ತರ ದಾಡ್ಸಿನೇ ರೀ, ಮತ್ತು ಅವ್ರ ಅತ್ತಿದೇರು ಎತ್ತರ ದಾಡ್ಸಿನೇ. ಈಗ ಅವ್ರ ಅತ್ತೆಯರು ಒಂಚೂರು ಸೊರ್ಗ್ಯಾರಿ, ಯಜಮಾನ್ರು ಸ್ವಲ್ಪ ಸ್ಲಿಮ್ ಆಗ್ಯಾರ. ನಾವು ಹಂಗೆ ಗುಂಡು ಗುಂಡ್ಕ ಡುಮ್ ಡುಮ್ಕ ಅದೀವಿ.
ಅದ ನಿಮ್ ಹೊಲ ಈಗ ಈಗ.
ಮುಂದೆ ಮಕ್ಕಳು ಹಂಗೆ ರೀ. ಪಿಲ್ಯ ಈಗ ಸ್ವಲ್ಪ ಪರವಾಗಿಲ್ರಿ, ಅವ ಅಷ್ಟು ದಮ್ಮನೇ ಇಲ್ಲ, ಅಷ್ಟು ಸ್ಲಿಮ್ಮನೇ ಇಲ್ಲ, ಅವ್ರ ವಯಸ್ಸಿಗೆ ತಕ್ಕಂಗೆ ಅದಾನ. ಆದ್ರೆ ಹೆಣ್ಣು ಹುಡುಗರು ಜಾಸ್ತಿ ದಪ್ಪ ಆಗ್ಬಾರ್ದು ನೋಡ್ರಿ. ನಮ್ದು ಇವಾಗ ಮದ್ವೆ ಆದ್ಮೇಲೆ ಹೆಚ್ಚಿಗೆ ದಮ್ಮ ಆಗೇನ್ರಿ, ಓರಿನ್ ಸಿಸ್ಟ್ ಆಗಿ ಪಿಕ್ಸಿ ಹೊಡೆದು ಎಲ್ಲನ ಆಗಿ. ಆದ್ರೆ ಮದುವೆಕಿನ ಮುಂಚೆಗೆ ಸ್ವಲ್ಪ ಮೀಡಿಯಮ್ಮೇ ಯಾಕ್ರಿ, ಫುಲ್ಲ ಸ್ಲಿಮ್ ಆಗಿದ್ದೆ ನಾನು, ನಮ್ಮ ಸುಷ್ಟಕ್ಕನಂಗಿದ್ದೆ ನಾನು ಮದುವೆ ನನ್ನ ಟೈಮ್ದಾಗ. ಫೋಟೋಸ್ ಎಲ್ಲ ನೀವು ನೋಡಿರ್ತೀರಿ. ಸೊ ಈಗ ಬಿಸಿ ಬಿಸಿ ಬಟಾಟೆ ಫ್ರೈ ರೆಡಿ ಆಗತ್ತಾವ, ಈಗ ತಿಂತೀವಿ. ನಾನು ಏನೈತಿ ತಲೆಗೆ ಎಣ್ಣೆ ಹಚ್ಕೊಂಡು ನೋಡ್ರಿ, ಎಣ್ಣೆ ಹಚ್ಕೊಂಡು ಈಗ ಬಿಡಿಸ್ಕೊಂಡು ಈ ಥರ ಹಾಕ್ಕೊಂಡಿನಿ. ನಮ್ಮ ಸುಷ್ಟಕ್ಕ ತಲೆ ಇಕ್ಕಿದ್ಲು ನೋಡ್ರಿ, ಒಂದು 2, 3, 4 ದಿನ ಅದು ಜಪ್ ಅನ್ನಂಗಿಲ್ಲ, ಹಂಗೆ ಬಿಗಿಟ್ನಾಗ ತಲೆ ಇಕ್ತಾಳ. ಆಕಿ ಸಾಗರ್ ಜಡೆ ಇಕ್ಕಿದ್ಲಲ್ಲ ಹಂಗೆ ಇತ್ತು. ಮತ್ತು ಅದನ್ನೇನೈತಿ ಈಗ ಬಿಡ್ಸ್ಕೊಂಡು ಈ ಥರ ಹಾಕಿನ್ರಿ ನೋಡ್ರಿ. ಎರಡು ಜಡಿ ಹಾಕೊಂಡು ಬಿಟ್ಟಂದ್ರೆ ಇಷ್ಟು ದಪ್ಪ ದಪ್ಪ ರೀ ಈಡ ನನ್ನ ಕೂದಲ. ನನ್ನ ಕೂದ್ಲಿಗೆ ಯಾವ ಕ್ಲಿಪ್ಪುನು ಈಡಾಕಿದ್ದಿಲ್ಲ, ಬೌನು ಈಡಾಕಿದ್ದಿಲ್ಲ ರೀ. ರಬ್ಬರ್ ಬ್ಯಾಂಡ್ ಎಲ್ಲ ಕ್ಲಿಪ್ಪರ ಮುರಿದೋಗ್ಬಿಡವು ಚಟ್ ಅಂತೇಳಿ. ರಬ್ಬಲಾರ ಒಂದು ಸರಿ ಹಾಕಿ ಇನ್ನೊಂದು ಸರಿ ಒಳಸ್ಕೊಳಕ್ ಬರ್ತಿದ್ದಿಲ್ಲ, ಅಷ್ಟು ದಮ್ಮಿದ್ದು ನನ್ನ ಕೂದಲ ಈಡಿದ್ದು ಎಲ್ಲ ಹೋಗ್ಬಿಟ್ಟವ್ರಿ ನೋಡ್ರಿ. ಎಣ್ಣೆ ಹಚ್ಕೊಂಡೆ ಅಂದ್ರೆ ಈ ತಲೆ ಲೆವೆಲಿಗೆ ಕೂದಲಾಗ್ಬಿಟ್ಟವ ಈಗ, ಅಷ್ಟು ತೆಳ್ಳಗ ಅಷ್ಟು ಉಚ್ಚಿ ಬಿಟ್ಟವ್ರಿ ಎಲ್ಲ ನೋಡ್ರಿ. ಹಿಂಗತ್ತೆ ಬೇತಾಲಿ ಇದು ಆಕತೈತಿ ಇಲ್ಲೆಲ್ಲ ನೋಡ್ರಿ. ಏನು ಮಾಡ್ತೀರಿ? ಯಾರಿಗೆ ಯಾಕೆ thanks? ಎದಕ್ಕೆ ಬಾರಿಗೆ ಅಂದ್ರೆ ಥ್ಯಾಂಕ್ಸಾ? ನೋಡ್ರಿ, ಮಾಡೋದ ಭಾರಿ ಮಾಡ್ತಾಳ್ರಿ ಎಲ್ಲ. ನಮ್ಮ ಥರನೇ ಪದ್ಧತಿ ಇಟ್ಟಾಳ ನಮ್ಮವ್ವ. ನಮ್ಗೆ ಹೆಂಗೆ ಕಲ್ಸ್ಯಾಳ ಎಲ್ಲ ಥರದಿಂದನೂ ಹಂಗೆ ಮೊಮ್ಮಕ್ಳಿಗೂ ಅದೇ ಪದ್ಧತಿನೇ ಇಟ್ಟಾಳ್ರಿ ನಮ್ಮವ್ವ. ಅವರು ಅದೇ ಥರ ಹೇಳಿದ್ದನ್ನು ಕರೆಕ್ಟಾಗಿ ಕೇಳ್ತಾರ, ಅದನ್ನು ಪಾಲಿಸ್ತಾರ. ಅದು ಮೇನ್ ನೋಡ್ರಿ. ಈಗೆಲ್ಲ ಹುಡುಗರು ಒಂದು ಭಾಳ ಹಠಮಾರಿಗಳು ಇರ್ತಾರ, ನಮ್ಮ ಹುಡುಗರು ಹಂಗೇನಿಲ್ರಿ ಫ್ರೆಂಡ್ಸ. ಬಾಗುನ ಆಯ್ತು ಅಷ್ಟೇ, ಸೃಷ್ಟಿನೂ ಆಯ್ತು ಅಷ್ಟೇ, ಹೆದ್ರ ಕೇಳ್ತಾರ. ಇನ್ನೂ ಒಂದು ಹೊತ್ತಿಗೆ ಏನರ ಸಿಟ್ಟು ಮಾಡಿ ಹೇಳಿದ್ರೆ ಇನ್ನೂ ಒಂದು ಹೊತ್ತಿಗೆ ಅಂಜಿ ನಡೀತಾರೆ ನೋಡ್ರಿ ಫ್ರೆಂಡ್ಸ. ಕೆಲವ್ರನ್ನೆಲ್ಲ ನೋಡ್ತೀನಿ ನಾನು ಸಿಟಿ ಊರಾಗೂ ಹಳ್ಳಿ ಊರಾಗೂ, ಯವ್ವ ಭಾಳ ಹಠಮಾರಿಗಳು ಇರ್ತಾರೆ ಫ್ರೆಂಡ್ಸ. ಏನು ಮಾಡ್ತೀರಿ? ಸಾಲ್ಯಾಗೂ ಈಗ ಶಾನ್ಯಾಗ ಅದಾಳ್ರಿ, ಮನ್ಯಾಗೂ ಮಾಡಾಕೂ ಎಕ್ಸ್ಪರ್ಟ್ ನಮ್ಮ ಗುಂಡಮ್ಮ ಚುಟ್ಟಿ. ಆಕಿನ ಹೆಸರು ಸೃಷ್ಟಿ ಐತಿ, ನಾವೆಲ್ಲರೂ ಚುಟ್ಟಿ ಚುಟ್ಟಿ ಅಂತ ಅದ ರೂಢ ಬಿದ್ದುಬಿಟ್ಟೈತಿ. ಸೃಷ್ಟಿ ಅಂದ್ರೆ ಆಕೆ ಹೂವು ಆಕೆ ದೊಡ್ಡಕ್ಕೆಗಳನ್ನಪ್ಪ ನಂಗೆ ಅನಿಸ್ತೈತಿ. ಚುಟ್ಟಿ ಅಂತಂದ್ರೆ ಇನ್ನ ಸಣ್ಣಕ್ಕಿದ್ದಾಗ ಹೆಂಗಿದ್ಲ ಹಂಗೆ ನಂಗೆ ನನಗೆ ಫೀಲ್ ಆಗ್ತದೆ ನೋಡ್ರಿ. ನನ್ನ ಜೊತೆಗೇನೆ ಭಾಳ ಸೃಷ್ಟಿ ಇರುವಂಥದ್ದು. 5-6 ವರ್ಷದ ತನಕ ನಂಗೆ ಕೂಡ ಜಾಸ್ತಿ ಟೈಮ್ ಕಳೆದಿದ್ರಿ. ಆಮೇಲೆ ಆಮೇಲೆ ನಾನು ಮದುವೆ ಆಗೋದ್ಮ್ಯಾಗ ಮಸ್ತರನ ಜೊತೆಗೆ ಜಾಸ್ತಿ ಕಳೆದಿದ್ದು. ಅದೊಂದು ಸಣ್ಣರಿದ್ದಾಗಿಂದ ಬೆಳೆಸಿದ್ದಿರುತ್ತೆ ನೋಡ್ರಿ, ಅದು ಜಾಸ್ತಿ ಅವು ಅಟ್ಯಾಚ್ ಇರ್ತೈತಲ್ಲ, ಹಾಗಾಗಿ. ಹೌದಿಲ್ಲವಾ ಗುಂಡಮ್ಮ? ನಾ ಎಲ್ಲಿ ಹೋಗಿ ನಾನು ನಿನ್ನ ಬೆನ್ನ ಹತ್ತಿ ಬಿಡಕ್ರಿ. ನಮ್ಮವ್ವ ಇದ್ದಾಗ ಮನ್ಯಾಗ ಬಿಟ್ಟು ಎಲ್ಲರ ಒಂಗಳಿಗೆ ಹೋಗಿ ನಮ್ಗೆ ಗೆಳತರ ಬೆಲ್ಲ ಕುಂದ್ರಬೇಕನ್ನಕ್ ನಾನು ವಾಟಿಗೆ ನಾನು ನಿನ್ನ ಬೆನ್ನ ಹತ್ತಿ ಬಿಡಕ್ಕೆ ನಮ್ಮ ಸೃಷ್ಟಿ. ಹಂಗೆ ಹಿಂಗೆ ಮಾಡಿ ತಪ್ಪಿಸ್ಕೊಂಡು ನಮ್ಮ ಓನ್ ಬಲ್ಯಾಗ ಬಿಟ್ಟು ನಾವು ಹೋಗಿದ್ದೆ. ಸೈತಾಂಟ್ರ ಮನೆಗೆ ನೆನಪೈತಿ ನಿನಗ?
ನಿನ್ ಮದ್ವೆಯಾಗ ಅಳ್ಕೋತ ಬಂದಿದ್ನಲ್ಲಿ.
ಹಾಂ. ನೋಡ್ರಿ, ನನ್ನ ಮದ್ವೆಯಾಗ ಅಳ್ಕೊತ ಬಂದಿದ್ಲಿಕ್ಕಿ ಸುಬ್ಬವ್ವ. ನಾ ಅಲ್ಲೇ ಇದ್ನಲ್ಲ, ಯಾಕಂದ್ರೆ ಮದ್ವೆ ಟೈಮ್ದಾಗನೇ ಮತ್ತೆ ನಾವು ಸ್ವಲ್ಪ ಗ್ಯಾಪ್ ಆತು.
ಅಳಕತ್ತಿದ್ದ ನಿನ್ ಜೊತೆ.
ಹಾಂ, ಮತ್ತು ಇದಕ್ಕೆ ಮದಿಮಗಳು ಕರ್ಕೊಂಡು ಹೋಗತ್ನ್ಯಾಗ ರೀ, ನಾವು ಹೋಗತ್ನ್ಯಾಗ ಒಂದು ಸೌನ್ ಅಳತಿದ್ಲು. ಹಂಗಾಗಿ ಆಕಿ ಆಂಟಿ ಕೂಡ ಆಕಿನೂ ಬಂದಾಳ ನೋಡ್ರಿ. ಮತ್ತು ಮದ್ವೆ ಮಾಡಿ ಹೊಳ್ಳಿ ರಿಟರ್ನ್ ಬರೋತ್ನ್ಯಾಗನು ಯಪ್ಪ, ಅದೆಲ್ಲ ಹೆಣ್ಮಕ್ಳಿಗೆಲ್ಲ ಒಂದು ಟೈಮ್ದಾಗ ಆಗ್ಲೇಬೇಕ್ರಿ ಅದು. ಯಾಕಂದ್ರೆ ತವ್ರ ಮನೆ ಬಿಟ್ಟು ಗಂಡ ಮನೆ ಹೋಗುವಾಗ ಅದೊಂದು ಫೀಲ್ ಇರುತ್ತೆ ನೋಡ್ರಿ. ಇನ್ಮ್ಯಾಗ ಇಲ್ಲೇ ಜೀವನ ಮಾಡ್ಬೇಕು, ಇಲ್ಲೇ ನಮ್ಮ ಲೈಫ್ ಕಳಿಬೇಕು ಅನ್ನೋದು ಎಲ್ಲರಿಗೆ ಅದೊಂದು ಮೆಮೊರಿ ಜೊತೆಗೆ ಅದೊಂದು ಲೈಫ್ ಟರ್ನಿಂಗ್ ಪಾಯಿಂಟ್ ರೀ. ಸುದ್ದಾಗೋರ್ದು ಸುದ್ದಾಗೇ ಬಿಡ್ತೈತಿ, ಸ್ವಲ್ಪ ಬೇಜಾರಾಗೋರ್ದು ಬೇಜಾರಾಗೇ ಬಿಡ್ತೈತಿ. ಹೆಂಗಾರು ಒಳಕೊಂಡು ಹೋಗ್ಬೇಕಲ್ರಿ ಫ್ರೆಂಡ್ಸ. ಎಣ್ಣೆ ಹಚ್ಕೊಂಡು ಮಾಲಿಶ್ ಮಾಡ್ಕೊಂಡಿನಿ, ಕಣ್ಣು ತಂಪಾಗ್ಯ ನೋಡಿ ಸಿಸ್ಟರ್, ಥರ ತಲೆ ಕೂಲದಂಗೆ ಆಗೈತಿ. ಅಂಗಡಿಯಲ್ಕಿನ್ನ ಇದು ಚಲೋ.
ಬಾರಿ ಚಲೋ ಇದು ಅಂಗಡಿ.
ಮಮ್ಮಿನೇ ರೀ ಸರ್ವ ಅಷ್ಟಕ್ಕೊಂದು ಕೊಬ್ಬರಿ ಕೊಟ್ಟಿದ್ಲಂತ ಫ್ರೆಂಡ್ಸ, ಅದನ್ನ ಗಾಣದಾಗ ಹಾಕಿ ಎಣ್ಣೆ ಮಾಡ್ಸ್ಕೊಂಬಂದಾಳ್ರಿ. ಮಸ್ತ್ ತಂಪಾಗೈತಿ ನೋಡ್ರಿ ಫ್ರೆಂಡ್ಸ್. ಹಚ್ಕೊಂಡ ನನ್ನ ಕಣ್ಣಿಗಂತೂ ಹೀಗೆ ಮುಕ್ಕೊಂಡ್ರೆ ನಿದ್ದೆ ಬರ್ತಾನ ನಂಗೆ ಆಗ್ಬಿಟ್ಟೈತಿ.